ಕೋಲಾರ congress ಅಭ್ಯರ್ಥಿ ಆಯ್ಕೆ ಮಾತ್ರ ಕಗ್ಗಂಟಾಗೆ ಉಳಿದಿದೆ. congress ಇನ್ನು 4 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಅನೌನ್ಸ್ ಮಾಡಬೇಕು. ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಕೋಲಾರ ಅನೌನ್ಸ್ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಅಭ್ಯರ್ಥಿಯ ಆಯ್ಕೆ ಸವಾಲಾಗಿದೆ ಕೋಲಾರದಲ್ಲಿ ಮಾತ್ರ. ಖರ್ಗೆ ಅವರನ್ನ ಭೇಟಿಯಾಗಿರುವಂಥದ್ದು ರಮೇಶ್ ಕುಮಾರ್ ಅವರು. ಕೋಲಾರ ಭಾಗದ congress ನಾಯಕರಿಂದ ಭೇಟಿಯನ್ನ ಮಾಡಲಾಗ್ತಾ ಇದೆ. ಸಚಿವ ಸುಧಾಕರ್, ನಜೀರ್ ಅಹಮದ್ ಉಪಸ್ಥಿತಿ ಇದ್ದಾರೆ. ಟಿಕೆಟ್ ಆಕಾಂಕ್ಷಿ ಎಲ್ ಹನುಮಂತಯ್ಯ ಅವರು ಕೂಡ ಉಪಸ್ಥಿತಿ ಇರುವಂತದ್ದು. ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಣ್ಣ ಟಿಕೆಟ್ಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಸದಾಶಿವನಗರದ ನಿವಾಸದಲ್ಲಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ ಮುಖಂಡರು. ಆಕ್ಚುಲಿ AICC ಮುಖಂಡರೇ ಹೇಳಿದ್ರು, ನೋಡಿ ರಾಜ್ಯದ ನಾಯಕರೇ ತೀರ್ಮಾನವನ್ನ ಮಾಡ್ಬಿಟ್ಟು ಕಳಿಸಿ, ನಾವು ನಂತರ ಅದಕ್ಕೆ ಅಂತಿಮ ಮುದ್ರೆ ಹಾಕ್ತೀವಿ, ನಾವಿದಕ್ಕೆ ತೀರ್ಮಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. Because ಆ ಮಟ್ಟಿಗೆ ಲಾಬಿ ನಡೀತಾ ಇತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ಕೃಷ್ಣ, ಇಲ್ಲಿ ರಾಜ್ಯ ನಾಯಕರು ತೀರ್ಮಾನ ಮಾಡಿ ಕಳಿಸಿ ಈ ಉಳಿದಿರುವಂತ 4 ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಲಾಗ್ತಾ ಇತ್ತು. ಈಗ ಆಲ್ರೆಡಿ 3 ಅಂತಿಮ ಆಗಿದೆ, ಆದ್ರೆ ಕೋಲಾರ ಮಾತ್ರ ಇನ್ನೂ ಕೂಡ ಕಗ್ಗಂಟಾಗಿರುವಂಥದ್ದು. ಅದರ ಜೊತೆಗೆ ಚಿಕ್ಕಪೆದ್ದಣ್ಣಗೆ ಆಲ್ಮೋಸ್ಟ್ ಫೈನಲ್ ಅನ್ನುವಂಥ ಸಂದರ್ಭದಲ್ಲಿ ಮತ್ತಷ್ಟು ಅಸಮಾಧಾನ ಕಾಣ್ತಾ ಇರುವಂಥದ್ದು. ಅದರ ಜೊತೆಗೆ AICC ನಾಯಕ ಅಧ್ಯಕ್ಷರನ್ನ ಹೋಗಿ ಭೇಟಿಯಾಗಿದ್ದಾರೆ. ಏನೇನೆಲ್ಲ ಚರ್ಚೆ ಆಯಿತು, ಇನ್ನು ಯಾವ ರೀತಿಯಾಗಿ ಅಸಮಾಧಾನ ಹಾಗೆ ಕೋಲಾರ ವಿಚಾರದಲ್ಲಿ ಕಗ್ಗಂಟು ಮುಂದುವರೆದಿದೆ ಅಂತ?
ಪೃಥ್ವಿರಾಜ್, ಈ ಕ್ಷಣಕ್ಕೂ ಕೂಡ ಕೋಲಾರ congress ಅಭ್ಯರ್ಥಿಯ ಕಗ್ಗಂಟು ಇನ್ನೂ ಕೂಡ ಮುಂದುವರೆದಿರುವಂತದ್ದು. AICC ಅಧ್ಯಕ್ಷರಾಗಿರ್ತಕ್ಕಂಥ Mallikharjun Kharge ಅವರನ್ನ ಕೋಲಾರ ಭಾಗದ ಮುಖಂಡರು ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಈಗಿರ್ತಕ್ಕಂಥ ಚಿಕ್ಕ ಪೆದ್ದಣ್ಣ ಏನಿದ್ರೆ ಅಭ್ಯರ್ಥಿ ಏನಿದ್ರೆ ಅವ್ರನ್ನ ಚೇಂಜ್ ಮಾಡಿ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಒತ್ತಡವನ್ನು ಹಾಕ್ತಾ ಇರುವಂತದ್ದು. ಈಗಾಗಲೇ KL Hanumantha ಅವರನ್ನು ಕೂಡ ಕೆಲವೊಂದು ಕಡೆ congress ಅಭ್ಯರ್ಥಿ ಪ್ರಬಲವಾಗಿ ಆಕಾಂಕ್ಷೆ ಆಗಿರುವಂತದ್ದು. ಹಾಗಾಗಿ ಅವ್ರನ್ನ ಟಿಕೆಟ್ ಪಡೆಯುವಂತ ನಿಟ್ಟಿನಲ್ಲೂ ಕೂಡ KL Hanumantha ಅವರು ಕೂಡ ಕಾರ್ಯತಂತ್ರವನ್ನು ಮಾಡ್ತಾ ಇರುವಂತದ್ದು. ಮತ್ತೆ ಮುನಿಯಪ್ಪ ಅವರ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕೆಲಸವನ್ನ ಮಾಡಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಮಾಜಿ ಸ್ಪೀಕರ್ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಆಗಿರ್ಬೋದು ಮತ್ತೆ ನಜೀರ್ ಅಹಮದ್ ಆಗಿರ್ಬೋದು, ಈಗ ಒಂದಷ್ಟು ಜನರು ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಮಾತುಕತೆ ನಡೆಸುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ನಿನ್ನೆ ಸತತವಾಗಿ DCM DK Shivakumar ಆಗಿರ್ಬೋದು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೋಲಾರ ಭಾಗದ ನಾಯಕರ ಜೊತೆಗೆ ವಿಸ್ತೃತವಾಗಿ ಸಭೆಯನ್ನು ಕೂಡ ಮಾಡಿದ್ದಾರೆ. ಮತ್ತೆ KH Muniyappa ಮತ್ತೆ ರಮೇಶ್ ಕುಮಾರ್ ಅವರನ್ನ ಇಬ್ಬರನ್ನು ಕೂಡ ಒಟ್ಟಾಗಿ ಮಾಡೋದ್ರ ಮುಖಾಂತರ ಒಂದೇ ವೇದಿಕೆಯಲ್ಲಿ ಕರೆತಂದು ಒಂದ್ ರೀತಿ ಒಮ್ಮತದ ನಿರ್ಣಯ ಮಾಡುವಂತ ನಿಟ್ಟಲ್ಲೂ ಕೂಡ ಕಾರ್ಯತಂತ್ರವನ್ನು ಕೂಡ ಮಾಡಿರುವಂತದ್ದು. ಆದ್ರೆ ಅಂತಿಮವಾಗಿ ಆ ಒಂದು ಸಭೆಯಲ್ಲಿ ನಾವು ಕೆಲಸವನ್ನ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಂತ ಬಳಿಕವಾಗಿ ಮತ್ತೆ ಇದೀಗ AICC ಅಧ್ಯಕ್ಷ Mallikharjun Kharge ಅವರನ್ನ ರಮೇಶ್ ಕುಮಾರ್ ಅವರು ಭೇಟಿಯನ್ನು ಮಾಡಿದ್ದಾರೆ. ಬಹುಶಃ KH Muniyappa ಮತ್ತೆ ರಮೇಶ್ ಕುಮಾರ್ ಅವರ ನಡುವಿನ ಏನು ಅಸಮಾಧಾನ ಏನಿದೆ ಇನ್ನೂ ಕೂಡ ಮುಗ್ದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂತದ್ದು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೇ KH Muniyappa ಮತ್ತೆ ರಮೇಶ್ ಕುಮಾರ್ ಅವರ ನಡುವೆ ದೊಡ್ಡ ಮಟ್ಟದ ಭಿನ್ನಮತ ಇತ್ತು. ಆ ಕಾರಣಕ್ಕೋಸ್ಕರವಾಗಿಯೇ ಅವರ ನಡುವೆ ವೈಮನಸ್ಸಿನಿಂದಾಗಿ ಆ ಭಾಗದಲ್ಲಿ congress ಅಭ್ಯರ್ಥಿಗಳು ಕೂಡ ಒಂದಷ್ಟು ಸೋಲನ್ನು ಕೂಡ ಅನುಭವಿಸಿತ್ತು. ಇದೀಗ ಮತ್ತೆ ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅಭ್ಯರ್ಥಿಗೆ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ congress ನಾಯಕರು ಶತ ಪ್ರಯತ್ನವನ್ನ ಮಾಡುವಂತ ನಿಟ್ಟಿನಲ್ಲಿ, ಅಂದ್ರೆ ಭಿನ್ನಮತ ಶಮನ ಮಾಡುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನ ಮಾಡಿದ್ರು ನಿನ್ನೆ ರಾತ್ರಿವರೆಗೂ ಕೂಡ. ಆದ್ರೆ ಅದು ಸಫಲ ಆಗಿಲ್ಲ ಅನ್ಸುತ್ತೆ. ಇದೀಗ AICC ಅಧ್ಯಕ್ಷರಾಗಿರ್ತಕ್ಕಂಥ Mallikharjun Kharge ಅವರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಮಾತುಕತೆ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯಕ್ಕಂತೂ ಕೋಲಾರ ಭಾಗದ congress ಅಭ್ಯರ್ಥಿ ಟಿಕೆಟ್ ಆಯ್ಕೆ ಕಗ್ಗಂಟು ಏನಿದೆ ಅದು ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಈ ಒಂದು ವಿಚಾರದಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ರೀತಿಯಾದ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನೀವೆಲ್ಲ ಮಾಹಿತಿಗಾಗಿ. ಮೋಸ್ಟ್ ಪ್ರಾಬಬ್ಲಿ ಇವತ್ತು ಅನೌನ್ಸ್ ಆಗುತ್ತೆ ಅಂತ ಹೇಳಲಾಗ್ತದೆ ಟಿಕೆಟ್ ಅನ್ನ. ಒಂದ್ ಕಡೆ ಕೋಲಾರ, ಚಾಮರಾಜನಗರ, ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಮತ್ತೆ ಬಳ್ಳಾರಿ. ಬಟ್ ಕೋಲಾರ ಮಾತ್ರ ಕಗ್ಗಂಟಾಗೆ ಮುಂದುವರೆದಿದೆ. ಇದನ್ನ ಖರ್ಗೆ ಅವರೇ ಶಮನ ಮಾಡುವಂತ ಸಾಧ್ಯತೆ ಕಾಣಿಸ್ತಾ ಇದೆ, because ಅವರ ನಿವಾಸಕ್ಕೆ ಹೋಗಿರುವಂತದ್ದು congress ನಾಯಕರು. ಏನಾಗುತ್ತೆ ಕಾದ್ ನೋಡಿ.